ಈ ದಿನ ಬಹಳ ಸುದಿನ ಆಗಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಈ ಸಂವಿಧಾನ ಪೀಠಿಕೆಯ ಜಾಗೃತಿ ರಥಯಾತ್ರೆ ಇಂದು ನಮ್ಮ ನೆಲಮಂಗಲ ತಾಲೂಕಿನ ಆದ್ಯಂತ ಸುತ್ತಿ ಕೊನೆಗೆ ನಮ್ಮ ಹಸಿರುವಳ್ಳಿ ಗ್ರಾಮ ಪಂಚಾಯಿತಿಗೆ ಬಂದಿರುತ್ತದೆ. ಈ ಹಸಿರುವಳ್ಳಿ ಗ್ರಾಮ ಪಂಚಾಯಿತಿಯ ನಮ್ಮ ಎಲ್ಲ ಅಂಬೇಡ್ಕರ್ ಪದಾಧಿಕಾರಿಗಳು, ಆಮೇಲೆ ಅಧಿಕಾರಿಗಳು, ಅಧಿಕಾರಿ ವರ್ಗ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ವರ್ಗ, ಮತ್ತು ಎಲ್ಲ ರಾಜಕೀಯ ವಲಯದಲ್ಲಿ ಎಲ್ಲರೂ ಸೇರಿ, ಎಲ್ಲ ನಾಯಕರುಗಳು ಸೇರಿ ಈ ಒಂದು ಸಂವಿಧಾನ ಯಾತ್ರೆಯನ್ನು ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲರ ಸಹಕಾರನೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಈ ಹಸಿರುವಳ್ಳಿಯಲ್ಲಿ ಇದು ಇತಿಹಾಸ ಸೃಷ್ಟಿಸಿದೆ ಅಂತ ಹೇಳೋಕ್ಕೆ ಎಲ್ಲರ ಪರವಾಗಿ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ನಾನೊಬ್ಬ ಸಾಮಾನ್ಯ ಪ್ರಜೆಯಾಗಿ ಇವತ್ತು ನಾನೇನಾದರೂ ಈ ಸಮಾಜದಲ್ಲಿ ಬದುಕಿದ್ದೀನಿ ಅಂದರೆ ಅದಕ್ಕೆ ಮೂಲ ಕಾರಣನೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರಿಂದ ನಾವು ಇವತ್ತು ಈ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ರು ಏನಾದರೂ ಈ ಸಮಾಜಕ್ಕೆ ಈ ಸಂವಿಧಾನವನ್ನು ಕೊಡಲಿಲ್ಲ ಅಂದರೆ ಮೂಲತಃ ಯಾರೂ ಸಹ ಈ ಸಮಾಜದಲ್ಲಿ ಸಮಾನವಾಗಿ ಸಮಬಾಳು ಸಮಪಾಲು ಅನ್ನೋ ಒಂದು ವಿಚಾರದಲ್ಲಿ ಯಾರೂ ಕೂಡ ಇರ್ತಿರ್ಲಿಲ್ಲ. ಇವತ್ತು ಎಲ್ಲರೂ ಕೂಡ ಸಮಬಾಳು ಸಮಪಾಲು ಅಂತ ಹೇಳಿ ಸ್ವತಂತ್ರವಾಗಿ ತಲೆ ಎತ್ಕೊಂಡು ಬದುಕಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಅಂತ ಹೇಳಕ್ ಬಹಳ ಇಷ್ಟ ಆಗುತ್ತೆ. ಜೈ ಭೀಮ್! ಜೈ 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 ಭೀಮ್! ಜೈ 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 ಭೀಮ್!